ಚನ್ನಗಿರಿ ತಾಲೂಕಿನ ನೆಲ್ಲಿಹಂಕಲು ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಈ ಬಾರಿ ವಿಶಿಷ್ಟ ಮೆರುಗು. ಡಿಜೆ ಸದ್ದು ಇಲ್ಲದೆ ಸಾಂಪ್ರದಾಯದ ತಾಳ ನೃತ್ಯದೊಂದಿಗೆ ದೇವರ ವಿದಾಯ. ಹೌದು, ನೆಲ್ಲಿಹಂಕಲು ಗ್ರಾಮದ ವಿನಾಯಕ ಸೇವಾ ಸಮಿತಿ ಹಾಗೂ ಶ್ರೀ ಸೇವಾಲಾಲ್ ಯುವಕ ಸಂಘದ ವತಿಯಿಂದ ಪ್ರತಿಷ್ಠಾಪಿಸಲಾದ ಗಣೇಶ ಮೂರ್ತಿಯನ್ನ ಹನ್ನೊಂದನೇ ದಿನ ಭಕ್ತಿಪೂರ್ವಕವಾಗಿ ವಿಸರ್ಜನೆ ಮಾಡಲಾಯಿತು. ಈ ಬಾರಿ ಡಿಜೆ ಬಿಟ್ಟು ಸಾಂಪ್ರದಾಯಿಕ ಡೊಳ್ಳು ತಮಟೆ ಮೇಳ, ಲಂಬಾಣಿ ನೃತ್ಯ ಮತ್ತು ಕಲಾತ್ಮಕ ಪ್ರದರ್ಶನಗಳೊಂದಿಗೆ ಮೆರವಣಿಗೆ ನಡೆಸಿದ್ದು ವಿಶೇಷವಾಗಿತ್ತು. ಮಕ್ಕಳು, ಮಹಿಳೆಯರು, ಯುವಕರು ಉತ್ಸಾಹದಿಂದ ಪಾಲ್ಗೊಂಡು ಸಂಭ್ರಮಿಸಿದ್ರು. ಮಹಿಳೆಯರ ಲಂಬಾಣಿ ನೃತ್ಯ ಮೆರವಣಿಗೆಯ ಸೊಬಗನ್ನ ಹೆಚ್ಚಿಸಿತು. ಪರಿಸರ ಸ್ನೇಹಿ ಮೂರ್ತಿ ವಿಸರ್ಜನಾ ನಡೆಸಿದ ಗ್ರಾಮಸ್ಥರು ಸಂಸ್ಕೃತಿ ಮತ್ತು ಶಿಸ್ತಿನ ಮಾದರಿಯನ್ನ ತೋರಿಸಿದ್ರು. ಶಾಂತಿ ಸೌಹಾರ್ದತೆಯೊಂದಿಗೆ ನಡೆದ ಈ ವಿಸರ್ಜನಾ ನೆಲ್ಲಿಹಂಕಲು ಗ್ರಾಮದ ಜನತೆಗೆ ಹಳೆಯ ಸಾಂಪ್ರದಾಯಿಕ ಕಲೆ ನೃತ್ಯ ನೆನಪಾಗುವಂತೆ ಮಾಡಲಾಯಿತು. ಗಣೇಶ ವಿಸರ್ಜನೆ ಕೇವಲ ಧಾರ್ಮಿಕ ಕಾರ್ಯಕ್ರಮವಲ್ಲದೆ ಸಂಸ್ಕೃತಿ ಮತ್ತು ಸಮಾಜದ ಒಗ್ಗಟ್ಟಿನ ಪ್ರತಿರೂಪವಾಗಿದೆ ಎಂಬುದನ್ನು ನೆಲ್ಲಿಹಂಕಲು ಗ್ರಾಮಸ್ಥರು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಡಿಜೆ ಸದ್ದು ಇಲ್ಲದೆ ಇರೋದ್ರಿಂದ ಮೆರವಣಿಗೆಯಲ್ಲಿ ಚಿಕ್ಕ ಮಕ್ಕಳು ಭಯ ಇಲ್ಲದೆ ಡೊಳ್ಳು ವಾದ್ಯಗಳಿಗೆ ಕುಣಿದು ಕುಪ್ಪಳಿಸಿದ್ದು ಇನ್ನೂ ವಿಶೇಷವಾಗಿತ್ತು. ವರದಿ ದೇವರಾಜ್ ಕೆ, ನೆಲ್ಲಿಹಂಕಲು.